ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋಲಿ ನಾವು ಕಲಿತೀವಿ ವಾಸ್ತುಶಾಸ್ತ್ರದಲ್ಲಿ ಯಾವ ರೆಮಿಡೀಸ್ ನಿಮಗೆ ರಿಲೇಷನ್ಶಿಪ್ಪಲ್ಲಿ, ನಮ್ಮ ಬಾಂಡಲ್ಲಿ, ಅಂದರೆ ಹಸ್ಬೆಂಡ್ ವೈಫ್ ಬಾಂಡ್, ನಿಮ್ಮ ಕ್ಲೈಂಟ್ಸ್ ಜೊತೆ ಯಾವ ಮಾತಾಡ್ತೀವಿ, ಅದು ಟ್ರಸ್ಟ್ ಫ್ಯಾಕ್ಟರ್ ಹೆಂಗೆ ಕ್ರಿಯೇಟ್ ಆಗುತ್ತೆ, ಅದ್ರ ಬಗ್ಗೆ ನಾವು ಮಾತಾಡ್ತೀವಿ. ಮತ್ತು ವಾಸ್ತುವಲ್ಲಿ ಯಾವ ರೆಮಿಡೀಸ್ ನಮಗೆ ಸಪೋರ್ಟ್ ಆಗುತ್ತೆ. ಫಸ್ಟ್ ಡೈರೆಕ್ಷನ್ಸಲ್ಲಿ ಹೇಳಿದ್ರೆ ಸೌತ್ ವೆಸ್ಟ್ ಡೈರೆಕ್ಷನ್ ಅಂದರೆ ನಿಮ್ಮ ನೈಋತ್ಯ ಕೋನ್. ವಾಸ್ತುಶಾಸ್ತ್ರದಲ್ಲಿ ನಿಮ್ಮ ಬಾಂಡ್, ಟ್ರಸ್ಟ್, ಲವ್, ರೊಮ್ಯಾನ್ಸ್ ಇದೆಲ್ಲ ಎನರ್ಜೀಸಿಂದ ಕನೆಕ್ಟೆಡ್ ಇದೆ. ಅಂದರೆ ಸೌತ್ ವೆಸ್ಟಲ್ಲಿ ನಿಮ್ಮ ಟಾಯ್ಲೆಟ್, ಕಿಚನ್, ಮೇನ್ ಡೋರ್ ಯಾವುದು ನೆಗೆಟಿವ್ ಆಪ್ಷನ್ಸ್ ಇದ್ರೆ, or else blue colour, black colour, green colour, ಈ ಥರ ಕಲರ್ ಶೇಡ್ಸ್ ಇದ್ರೆ ನಿಮ್ಮ ಸೌತ್ ವೆಸ್ಟ್ ಡೈರೆಕ್ಷನ್ ಇಂಬ್ಯಾಲೆನ್ಸ್ ಆಗುತ್ತೆ. ಅದಕ್ಕೋಸ್ಕರ ನೀವು ಫಸ್ಟ್ ಸೌತ್ ವೆಸ್ಟಲ್ಲಿ ಬ್ಯಾಲೆನ್ಸ್ ಮಾಡ್ತೀವಿ. ಅದ್ರ ಜೊತೆಗೆ ರೆಮಿಡೀಸಲ್ಲಿ ಹೇಳಿದ್ರೆ relationship booster one of the best remedies ಇದೆ. ಅಂದರೆ ಈ ಬೂಸ್ಟರಲ್ಲಿ ಬೇಸಿಕ್ಲಿ ನಿಮಗೆ ಒಂದು ಯಂತ್ರ ಸಿಕ್ಕತ್ತೆ. ಆ ಯಂತ್ರ ನೀವು ಸೌತ್ ವೆಸ್ಟಲ್ಲಿ ಇಡಬೇಕು. ಎಲ್ಲ ಯಂತ್ರಾಸ್ ಸಿಂಬಾಲಿಕ್ ಕೋಡಿಂಗ್ ಮತ್ತು ಸಿಂಬಾಲಿಕ್ ಡಿಸೈನಿಂದ ಡಿಸೈನ್ ಮಾಡಿದ್ದಾರೆ. ಸೊ ಇದು ಓವರ್ ಆಲ್ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ಗೆ, ಅಂದರೆ ನೀವು ಅವಚೇತನ್ ಮನ್ಗೆ ಕನೆಕ್ಟ್ ಆಗೋಕ್ಕೆ ನೀವು ಸಪೋರ್ಟ್ ಆಗುತ್ತೆ. ಇದ್ರ ಜೊತೆಗೆ ಒಂದು ಬೂಸ್ಟರ್ ಸಿಗುತ್ತೆ. ಬೂಸ್ಟರ್ ಬೇಸಿಕಲಿ ಬ್ರಾಸ್ ಬಾರ್ ಇದೆ, ಅದು ಒಳಗಡೆ ಕ್ರಿಸ್ಟಲ್ಸ್ ಫಿಲ್ ಮಾಡಿದ್ದೀವಿ ಆ್ಯಂಡ್ ಒಂದು ಯಂತ್ರ ಇದೆ. ಅಂದರೆ ಮೆಟಲ್ ಆ್ಯಂಡ್ ಕ್ರಿಸ್ಟಲ್ ಎರಡು ನಮಗೆ ಎನ್ವೈರ್ಮೆಂಟಿಂದ, ಅಂದರೆ ಪ್ರಕೃತಿಯಿಂದ ಸಿಕ್ಕತ್ತೆ. ವಾಸ್ತುಶಾಸ್ತ್ರದಲ್ಲಿ ಯಾವ ರೆಮಿಡೀಸ್ ನಮಗೆ ಎನ್ವೈರ್ಮೆಂಟಿಂದ ಸಿಗುತ್ತೆ, ಅದು one of the best remedies ಇದೆ. ಅಂದರೆ ಬೇಗ ಕೆಲಸ ಆಗುತ್ತೆ. ಸೊ ರಿಲೇಷನ್ಶಿಪ್ ಬೂಸ್ಟರ್ ನೀವು ಸೌತ್ ವೆಸ್ಟಲ್ಲಿ ಪ್ಲೇಸ್ ಮಾಡಬೇಕು. ಅದ್ಮೇಲೆ ನೀವು ರಿಲೇಷನ್ ಯಂತ್ರ ಪ್ಲೇಸ್ ಮಾಡ್ಬೋದು. ಸೊ that ಒಂದು ಟ್ರೆಮೆಂಡಸ್ ಎನರ್ಜೀಸ್, ಅಂದರೆ ಪಾಸಿಟಿವ್ ಎನರ್ಜೀಸ್ ಜನರೇಟ್ ಆಗುತ್ತೆ. ಅದರಿಂದ ನಿಮ್ಮ ಸೌತ್ ವೆಸ್ಟ್ ಬ್ಯಾಲೆನ್ಸ್ ಆಗುತ್ತೆ. ಯಾವುದೇ ರೆಮಿಡೀಸ್ ಯೂಸ್ ಮಾಡಿದ್ರೆ ಅದು ಮುಂಚೆ ಅದು ಝೋನ್ ನೀವು ಬ್ಯಾಲೆನ್ಸ್ ಮಾಡಬೇಕು. ಅಂದರೆ ಟಾಯ್ಲೆಟ್ ಇದ್ದರೆ ನೀವು ಯೆಲ್ಲೋ ಟೇಪ್ ಯೂಸ್ ಮಾಡ್ತೀರಾ, ಕಿಚನ್ ಇದ್ದರೆ ಯೆಲ್ಲೋ ಕಲರ್ ಸ್ಲ್ಯಾಬ್ ಯೂಸ್ ಮಾಡ್ತೀರಾ ಬರ್ನರ್ ಕೆಳಗಡೆ, ಮತ್ತು ಮೇನ್ ಡೋರ್ ಇದ್ದರೆ ಮೇನ್ ಡೋರ್ ನೀವು ಟ್ರೈ ಮಾಡಿ ಶಿಫ್ಟ್ ಮಾಡೋಕ್ಕೆ, because south west main door treatable ಇಲ್ಲ, ಅದರಿಂದ ನೆಗೆಟಿವ್ ಎನರ್ಜೀಸ್ ಬರುತ್ತೆ. ಬಟ್ ಪಾಸಿಬಲ್ ಇಲ್ಲ ಅಂದರೆ ನೀವು ಸ್ವಾಸ್ತಿಕ್ ಪಾಕ್ವ, ಡೋರ್ ಪ್ರೊಟೆಕ್ಟರ್ಸ್, ಅಂದರೆ ಎರಡು ಮೂರು ರೆಮಿಡೀಸ್ ಯೂಸ್ ಮಾಡಿ ಟ್ರೀಟ್ ಮಾಡ್ಬೋದು. ಬಟ್ ಬೆಸ್ಟ್ ರಿಸಲ್ಟ್ಸ್ ನಿಮಗೆ ಶಿಫ್ಟಿಂಗಿಂದಾನೇ ಸಿಗತ್ತೆ. ಸೊ ಇದೆಲ್ಲ ರೆಮಿಡೀಸ್ ನಿಮ್ಗೆ ಬೇಕಾ ಅಂದರೆ ನೀವು ಕೆಳಗಡೆ ನಂಬರಲ್ಲಿ ವಾಟ್ಸಪ್ ಮಾಡ್ಬೋದು. ಇದ್ರ ಜೊತೆಗೆ ನೀವು ಯಾವುದೇ ವಾಸ್ತು ಪ್ರಾಡಕ್ಟ್ಸ್ ಹೋಲ್ಸೇಲಲ್ಲಿ ಬೇಕಾ ಅಂದರೆ ಅದು ನಿಮ್ಮ ಶಾಪಲ್ಲಿ ಸಿಗತ್ತೆ. ಆ್ಯಂಡ್ ನಿಮಗೆ ವಾಸ್ತು ನೋಡ್ಬೇಕಾ ಅಂದ್ರೆ, ನಿಮ್ಮ ಮನೆ ಪ್ಲಾನ್ ವಾಸ್ತು ಕರೆಕ್ಷನ್ ಮಾಡಬೇಕಾ ಅಂದ್ರೆ ನೀವು ನಿಮ್ಮ ಪ್ಲಾನ್ ಕೆಳಗಡೆ ನಂಬರಲ್ಲಿ ವಾಟ್ಸಪ್ ಮಾಡ್ಬೋದು. ಆಫ್ಟರ್ ಕರೆಕ್ಷನ್ ಎಲ್ಲ ರೆಮಿಡೀಸ್ ನಿಮಗೆ ನಮ್ಮ ಶಾಪಲ್ಲಿಂದ ಸಿಗ್ಬೋದು. ಇದ್ರ ಜೊತೆಗೆ ನಿಮ್ಮ ವಾಸ್ತು ಮೇಲೆ ಕ್ಯೂರಿಯಾಸಿಟಿ, ಅಂದರೆ ವಾಸ್ತು ಹೆಂಗ್ ಕೆಲಸ ಮಾಡುತ್ತೆ, ಹೆಂಗ್ ಇದೆಲ್ಲ ರೆಮಿಡೀಸ್ ಯೂಸ್ ಮಾಡಬೇಕು, ಸೊ that ನಮ್ ಯಾವುದೇ ಕೆಲಸ ಬ್ಲಾಕ್ ಇದ್ರೆ ಅದು ರಿಲೀಸ್ ಆಗುತ್ತೆ, ನಮ್ಮ ರೆಗ್ಯುಲರ್ ಹೆಲ್ತ್ ಇಶ್ಯೂಸ್ ಆದ್ರೆ ಅದು ನಾರ್ಮಲ್ ಆಗುತ್ತೆ, ಆ್ಯಂಡ್ ನಮ್ ಯಾವುದೇ ವಿಶಸ್ ಇದ್ರೆ ಅದು ಹೆಂಗ್ ಫುಲ್ಫಿಲ್ ಆಗುತ್ತೆ, ಅದಕ್ಕೆ ಫುಲ್ ಡೀಟೇಲ್ ಅದು ನಮ್ಮ ಕೋರ್ಸಲ್ಲಿ ಕಲಿತೀವಿ. ಇದ್ರ ಜೊತೆಗೆ ನಿಮಗೆ ಬೇಸಿಕ್ಕಿಂದ ಅಡ್ವಾನ್ಸ್ 45 ದೇವತಾಸ್ and aura scanners and pendulums, ಅಂದರೆ ಇದೆಲ್ಲ ನಿಮಗೆ ಒಂದೇ ಕೋರ್ಸಲ್ಲಿ full in detail plus 350 remedies ಎಲ್ಲ ನಾವು ಕಲಿತೀವಿ. ಸೊ ಕೋರ್ಸ್ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಬೇಕಂದ್ರೆ ನೀವು ಕೆಳಗಡೆ ನಂಬರಲ್ಲಿ ವಾಟ್ಸಪ್ ಮಾಡ್ಬೋದು ನಮ್ಮ ಕೋರ್ಸಲ್ಲಿ ಜಾಯಿನ್ ಮಾಡೋಕ್ಕೆ. ನಮ್ಮ ಫುಲ್ ವಿಡಿಯೋ ನೋಡೋಕ್ಕೆ ನಿಮ್ಗೆ ಧನ್ಯವಾದ. ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದ್ರ ಜೊತೆಗೆ ನಿಮ್ಮ ನೆಕ್ಸ್ಟ್ ಯಾವ ವಿಡಿಯೋ ಮೇಲೆ ಇನ್ಫಾರ್ಮೇಷನ್ ಬೇಕು ಅಂದರೆ ವಾಸ್ತುದೆ ಯಾವ ಟಿಪ್ಸ್, ಯಾವ ರೆಮಿಡೀಸ್ ಹೆಂಗ್ ಯೂಸ್ ಮಾಡಬೇಕು, ಅದ್ರ ಬಗ್ಗೆ ನಾಲೆಜ್ ಬೇಕಂದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಸೊ that next video ಅದ್ರ ಬಗ್ಗೆನೇ ನಾವು ಮಾಡ್ತೇವೆ. ಸೊ ಧನ್ಯವಾದ.